ರೈತ ಮತ್ತು ಮಹಿಳಾ ವಿರೋಧಿ ಜೆಡಿಎಸ್ ಪಕ್ಷವನ್ನು ಈ ಚುನಾವಣೆಯಲ್ಲಿ ತಿರಸ್ಕರಿಸುವ ಮೂಲಕ ಸ್ವಾಭಿಮಾನಿ ಮಂಡ್ಯದ ಜಯಕ್ಕೆ ಸಹಕರಿಸಿ ಎಂದು ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಕರೆ ನೀಡಿದರು.
ಮಳವಳ್ಳಿ ತಾಲೋಕಿನ ಕಸಬಾ ಮತ್ತು ಹಲಗೂರು ಹೋಬಳಿಯ ದಳವಾಯಿ, ಕೋಡಿಹಳ್ಳಿ, ಕರಲಕಟ್ಟೆ, ಲಿಂಗಪಟ್ಟಣ, ಕುಂತೂರು, ಎನ್.ಹಲಸಹಳ್ಳಿ, ಎನ್.ಕೋಡಿಹಳ್ಳಿ, ಹಲಗೂರು ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿ ಮಾತನಾಡಿದ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಅವರು, ನಿಮ್ಮ ಊರಿನ ಮನೆ ಮಗಳು ಲಕ್ಷ್ಮಿ ಅಶ್ವಿನ್ ಗೌಡ ಅವರು ಭಾರತೀಯ ಕಂದಾಯ ಸೇವೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಹೆಣ್ಣು ಮಗಳಿಗೆ ಮುಂದಿನ ಸಂಸತ್ ಚುನಾವಣೆಯಲ್ಲಿ ಟಿಕೆಟ್ ನೀಡುವ ಭರವಸೆ ನೀಡಿ ಹುದ್ದೆಗೆ ರಾಜೀನಾಮೆ ಕೊಡಿಸಿದರು. ಇಂದು ಅವರು ಉನ್ನತ ಹುದ್ದೆ ಜೊತೆಗೆ ಸಾಗಲು ಆಗದೆ ರಾಜಕೀಯದಲ್ಲಿಯೂ ನೆಲೆ ಕಂಡುಕೊಳ್ಳಲು ಸಾಧ್ಯವಾಗದೆ ನಿರುದ್ಯೋಗಿಯಾಗಿ ಅತಂತ್ರ ಪರಿಸ್ಥಿತಿ ಎದುರಿಸುವಂತಾಗಿದೆ ಎಂದು ವಿಷಾದಿಸಿದರು. ರಾಜ್ಯದ ಮುಖ್ಯಮಂತ್ರಿ, ಮಂಡ್ಯ ಕ್ಷೇತ್ರದ 8 ಶಾಸಕರು, 3 ವಿಧಾನ ಪರಿಷತ್ ಸದಸ್ಯರು, 3 ಮಂತ್ರಿಗಳು ಸೇರಿದಂತೆ ಘಟಾನುಘಟಿ ಕಾಂಗ್ರೆಸ್ ನಾಯಕರುಗಳು ನನಗೆ ಎದುರಾಳಿಗಳಾಗಿದ್ದಾರೆ. ಆದರೆ ನನಗೆ ಕ್ಷೇತ್ರದ ಅಪಾರ ಅಭಿಮಾನಿಗಳು, ಮತದಾರರು ನನ್ನ ಜೊತೆಗಿದ್ದಾರೆ ಎಂದರು. ಅಂಬರೀಶ್ ಅವರ ಉಳಿದ ಕೆಲಸಗಳನ್ನು ನಾನು ಮಾಡಬೇಕು ಎಂದು ನಿರ್ಧರಿಸಿ ಚುನಾವಣೆಗೆ ಸ್ಪರ್ಧೆ ಮಾಡಿರುವೆ ಎಂದರು. ಮಾಧ್ಯಮದವರ ವಿರುದ್ಧವಾಗಿ ಮಾತನಾಡುವ ಮುಖ್ಯಮಂತ್ರಿಯವರು ನಮ್ಮ ಕಾರ್ಯಕರ್ತರು ನಿಮ್ಮ ಮೇಲೆ ತಿರುಗಿಬಿದ್ದರೆ ನಾನು ಹೊಣೆಯಲ್ಲ ಎಂಬ ಪ್ರಚೋದನಾಕಾರಿ ಹೇಳಿಕೆ ನೀಡುತ್ತಿರುವುದು ಪ್ರಜಾಪ್ರಭುತ್ವದ ಘನಘೋರ ದುರಂತ ಎಂದರು.
ಇಲ್ಲಿ ನೋಡಿ, ಒಬ್ಬೊಬ್ಬರ ಕೈಯಲ್ಲಿ ಫೋಟೋಸ್ ನೋಡ್ತಾ ಇದ್ರೆ ಯಾವ ರೀತಿಯ ಪ್ರೀತಿಯಿಂದ ನೀವಿನ್ನೂ ಅಂಬರೀಷ್ ಅಣ್ಣನ ನೆನಪಲ್ಲಿ ಇಟ್ಕೊಂಡಿದ್ದೀರಾ ಅನ್ನೋದನ್ನ ನನಗೆ ಗೊತ್ತಾಗ್ತಾ ಇದೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿ. ಈ ನಿಮ್ಮ ಪ್ರೀತಿಯನ್ನ ಉಳಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಕಾರಣ ನಾನು ಈ ಸ್ಪರ್ಧೆ ಮಾಡ್ತಾ ಇರೋದು. ಒಂದು ಮಹಿಳೆಯಾಗಿ ಇಡೀ ಸರ್ಕಾರ, ಇಡೀ ಅಧಿಕಾರ ಪಕ್ಷ, ಇಲ್ಲಿಯ 8 ಜನ MLAಗಳು, 3 ಜನ MLCಗಳು, ಇಷ್ಟನ್ನು ನಾನು ಎದುರಿಸಿ ಧೈರ್ಯವಾಗಿ ನಿಂತಿದ್ದೀನಿ. ನಿಮ್ಮನ್ನ ನಂಬ್ಕೊಂಡು ನಿಂತಿದ್ದೀನಿ. ನೀವು ನನ್ನ ಕೈ ಬಿಡಬೇಡಿ, ಇದೊಂದೇ ನಾನು ಕೇಳ್ಕೊತಾ ಇರೋದು. ನೀವು ಕೈ ಬಿಡಬೇಡಿ.
ಸೈನಿಕರು 2 ಹೊತ್ತಿನ ಊಟಕ್ಕಾಗಿ ದೇಶ ಕಾಯುತ್ತಿದ್ದಾರೆ ಎನ್ನುವ ಮುಖ್ಯಮಂತ್ರಿಗಳು ಸೈನಿಕರ ಬಗ್ಗೆ ಕೀಳಾಗಿ ಮಾತನಾಡುವ ಬದಲು ಮಗನನ್ನು ಸಂಸತ್ ಚುನಾವಣೆಗೆ ನಿಲ್ಲಿಸದೆ ಸೇನೆಗೆ ಸೇರಿಸಿದರೆ ಗೊತ್ತಾಗುತ್ತಿತ್ತು ಅದರ ಮೌಲ್ಯ. ದೇಶದ ಸೈನಿಕರಿಂದಾಗಿ ನಾವು ನೆಮ್ಮದಿಯಿಂದ ಇರಲು ಸಾಧ್ಯವಾಗಿದೆ ಎಂಬುದನ್ನು ಅರಿಯಬೇಕಿದೆ ಎಂದರು.
ನಮ್ಮ ದೇಶದ ಸೈನಿಕರ ಬಗ್ಗೆ ಒಂದು ಕೇವಲವಾದ ಮಾತುಗಳನ್ನ, ಪದಗಳನ್ನ ಬಳಸಿದ ನಾಯಕರಿರೋ ರಾಜಕಾರಣ. ನಮ್ಮ ರೈತರ ಬಗ್ಗೆ ಯಾವುದೇ ಒಂದು ಕಾಳಜಿ ಇಲ್ಲದ ರಾಜಕಾರಣ, ಬರೀ ಮಾತುಗಳಲ್ಲಿ ಸುಳ್ಳು ಹೇಳಿಕೊಂಡು ಸುಳ್ಳು ಭರವಸೆಗಳು ಕೊಟ್ಕೊಂಡು ಬಂದಿರೋ ರಾಜಕಾರಣ. ನಿಮ್ಮ ಊರು ವಿಷಯಕ್ಕೆ ಬರೋಣ. ಮಹಿಳೆಯರಂತಾರೆ, ರೈತರಂತಾರೆ. ರೈತನ ಮಗಳು ಲಕ್ಷ್ಮೀ ಅಶ್ವಿನಿ ಗೌಡ ನಿಮ್ಮ ಊರಿನವರೇ.
ಅವರು ಒಳ್ಳೆ IAS ಓದಿ ಕೆಲಸದಲ್ಲಿದ್ದಾಗ ಒಬ್ಬ ರೈತನ ಮಗಳು ಕಷ್ಟಪಟ್ಟು IAS ಓದಿ ಒಳ್ಳೆ ಪದವಿಯಲ್ಲಿದ್ದವ್ರನ್ನ ಕರ್ಕೊಂಬಂದು ಟಿಕೆಟ್ ಕೊಡ್ತೀವಿ ಅಂತ ಮೋಸ ಮಾಡಿ ಕಳಿಸಿದ್ದಾರೆ. ಈಗ ಅಲ್ಲಿ ಅಧಿಕಾರನೂ ಕಳ್ಕೊಂಡು ಇಲ್ಲಿ ರಾಜಕೀಯದಲ್ಲೂ ಅವ್ರಿಗೆ ಯಾವುದೊಂದು ಭವಿಷ್ಯವನ್ನ ಇವರು ಏನೇನು ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಈ ವಿಷಯವಾಗಿ ನಿಮ್ಗೆ ಅರ್ಥ ಆಗ್ಬೇಕು, ಅವ್ರಿಗೆ ರೈತರ ಬಗ್ಗೆ ಗೌರವ ಇಲ್ಲ, ಸೈನಿಕರ ಬಗ್ಗೆ ಗೌರವ ಇಲ್ಲ, ಮಹಿಳೆಯರ ಬಗ್ಗೆ ಗೌರವ ಇಲ್ಲ, ಬರೀ ಕುಟುಂಬ ರಾಜಕಾರಣ, ಅವರವರ ಅಭಿವೃದ್ಧಿ ಅವ್ರಿಗೆ.
ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಬಿಎಸ್ ದೇವರಾಜು, ಕಾಂಗ್ರೆಸ್ ಮುಖಂಡರಾದ HGR Krishna, taluk Congress ಮಾಜಿ ಅಧ್ಯಕ್ಷ ಪುಟ್ಟರಾಮು, ತಾಲೂಕು ಪಂಚಾಯಿತಿ ಅಧ್ಯಕ್ಷ ನಾಗೇಶ್, ಸಾಗ್ಯ ಕೆಂಪಣ್ಣ, ಶಿವಸ್ವಾಮಿ ಉಪಸ್ಥಿತರಿದ್ದರು.